ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಎಲ್ಲ ಜಾತಿ ಧರ್ಮದ ನಟನಟಿಯರಿದ್ದು ತಮ್ಮ ಪ್ರತಿಭೆಗೆ ಅನುಗುಣವಾಗಿ ಅತಿ ಕಡಿಮೆ ಸಮಯದಲ್ಲಿ ಅಪಾರ ಯಶಸ್ಸು ಜನಮನ್ನಣೆ ಗಳಿಸಿದ್ದಾರೆ. ಇವರಲ್ಲಿ ಕೆಲ ಕಲಾವಿದರು ಬೇರೆ ಧರ್ಮದವರಾಗಿದ್ದರೂ ಇವರು ಫೇಮಸ್ ಆಗಿದ್ದೇ ಬೇರೆ ಹೆಸರಿನಿಂದ. ಈ ವಿಡಿಯೋದಲ್ಲಿ ಯಾರೆಲ್ಲ ಆಕ್ಟರ್ಸ್ಗಳು ಜನಿಸಿದ ಧರ್ಮದ ಹೆಸರಲ್ಲದೆ ಬೇರೆ ಹೆಸರಿನಿಂದ ಫೇಮಸ್ ಆಗಿದ್ದಾರೆ ಅನ್ನೋದನ್ನ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನಲ್ಗೆ ನಿಮಗೆ ಸ್ವಾಗತ. Kushboo ತೊಂಬತ್ತರ ದಶಕದಲ್ಲಿ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಹೀರೋಯಿನ್ ಆಗಿ ಮಿಂಚಿದ ನಟಿ Kushboo ಅವರು ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದು, ಅದರಲ್ಲೂ ಕನ್ನಡದಲ್ಲಿ ಇವರ ಮತ್ತು ಕ್ರೇಜಿ ಸ್ಟಾರ್ ವಿ ರವಿಚಂದ್ರನ್ ಅವರ ಕಾಂಬಿನೇಷನ್ ನಲ್ಲಿ ಬಂದ ಎಲ್ಲ ಸಿನಿಮಾಗಳು ಸಖತ್ ಹಾಗೂ ಸೂಪರ್ ಹಿಟ್. Kushboo ಅವರು ಮೂಲತಃ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದವರಾಗಿದ್ದು, ಇವರ ರಿಯಲ್ ನೇಮ್ ನಖತ್ ಖಾನ್. Kushboo ಅವರು ಬಾಲನಟಿಯಾಗಿ ಸಿನಿ ಕೆರಿಯರ್ ಅನ್ನ ಪ್ರಾರಂಭಿಸಿದ್ದು, ಯಾವಾಗ ಇವರು ಇಂಡಸ್ಟ್ರಿಗೆ ಪರಿಚಿತರಾದರು ಆಗ Kushboo ಅವರ ಮನೆಯವರು Kushboo ಅವರ ಹೆಸರನ್ನ ಬದಲಾಯಿಸಿದರು. ಶ್ಯಾಮ್ ತನನಂ ತನನಂ ಸಿನಿಮಾದಲ್ಲಿ ರಮ್ಯಾ ಮತ್ತು ರಕ್ಷಿತಾ ಅವರ ಜೋಡಿಯಾಗಿ ಅಭಿನಯಿಸಿರುವ ಶ್ಯಾಮ್ ಸೌತ್ ಇಂಡಸ್ಟ್ರಿಯಲ್ಲಿ ಹೆಚ್ಚು ಫೇಮ್ ಗಳಿಸಿದ್ದಂತ ನಟ.
ನಾನು ಕಣ್ಣಾರೆ ಕಂಡಿದ್ದೀನಿ.
ಇವರು ಗೇಮ್ ಮತ್ತು ಸಂತು ಸ್ಟ್ರೈಟ್ ಫಾರ್ವರ್ಡ್ ಎಂಬ ಸಿನಿಮಾದಲ್ಲಿ ರಗಡ್ ವಿಲನ್ ಪಾತ್ರದಲ್ಲಿ ನಟಿಸಿದ್ದಾರೆ. ಇವರು ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು, ಇವರ ನಿಜವಾದ ಹೆಸರು ಶಂಶುದ್ದೀನ್ ಇಬ್ರಾಹಿಂ. ಇವರು ಸಿನಿಮಾಗೆ ಬಂದ ಮೇಲೆ ತನ್ನ ಹೆಸರನ್ನ ಶ್ಯಾಮ್ ಎಂದು ಬದಲಾಯಿಸಿಕೊಂಡರು. Bindiya ನಟನೆ, ಡ್ಯಾನ್ಸ್, ಲುಕ್ನಲ್ಲೇ ರಸಿಕರನ್ನ ಸೆಳೆಯುವ ಈ ಸುಂದರಿ ಕನ್ನಡದಲ್ಲಿ ಒಂದೆರಡು ಸಿನಿಮಾಗಳಲ್ಲಿ ನಟಿಸಿದ್ದರೂ ತನ್ನ ಅದ್ಭುತ ಅಭಿನಯದ ಮೂಲಕ ಕನ್ನಡಿಗರಿಗೆ ಜನಪ್ರಿಯರಾಗಿದ್ದರು. ಇವರು ಅಭಿನಯಿಸಿರುವ ಹಳ್ಳಿ ಮೇಷ್ಟ್ರು ಸಿನಿಮಾದ ಪರಿಮಳ ಪಾತ್ರವನ್ನ ಕನ್ನಡಿಗರು ಎಂದಿಗೂ ಮರೆಯಲು ಸಾಧ್ಯವೇ ಇಲ್ಲ. ಕನ್ನಡ, ತಮಿಳು, ಹಿಂದಿ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿರುವ Bindiya ಅವರು ಕೂಡ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು, ಇವರನ್ನ ನೋಡಿದ್ರೆ ಇವರು ಹಿಂದೂ ಧರ್ಮದ ನಟಿ ಎಂದು ಎನಿಸುವುದರಲ್ಲಿ ಡೌಟೇ ಇಲ್ಲ. Bindiya ಅವರ real name Fareen Khan. Purna south cinema ಇಂಡಸ್ಟ್ರಿಯಲ್ಲಿ ತನ್ನ ಅದ್ಭುತ ನಟನೆಯಿಂದ ಫೇಮ್ ಗಳಿಸಿರುವ Purna ಜೋಶ್ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಇವರು ಕನ್ನಡದಲ್ಲಿ ರಾಧನ್ ಗಂಡ ಹಂಡ್ರೆಡ್ ಸಿನಿಮಾದಲ್ಲಿ ನಟಿಸಿ ಜನಪ್ರಿಯತೆಯನ್ನ ಗಳಿಸಿದ್ದು, Purna ಅವರು ಸಹ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು, ಇವರ ರಿಯಲ್ ನೇಮ್ ಶಾಮ್ನಾ ಕಾಸಿಂ. Purna ಅವರು ಸಿನಿಮಾ ಇಂಡಸ್ಟ್ರಿಗೆ ಬಂದ ಮೇಲೆ ಕೆಲ ಮಲಯಾಳಂ ಮತ್ತು ತೆಲುಗು ಸಿನಿಮಾಗಳಲ್ಲಿ ಶಾಮ್ನಾ ಕಾಸಿಂ ಎಂಬ ಹೆಸರಿನಿಂದಲೇ ಪರಿಚಿತರಾಗಿದ್ದು, ಯಾವಾಗ ಇವರು ತಮಿಳು ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು ಆಗ ಅವರ ಹೆಸರನ್ನ Purna ಎಂದು ಬದಲಾಯಿಸಿಕೊಂಡರು. sadha ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ಸಸ್ಫುಲ್ ಸಿನಿ ಕೆರಿಯರ್ ಹೊಂದಿದ್ದ ಚಿರಯೌವನೆ ನಟಿ sadha ಅವರು ಮೊನಾಲಿಸಾ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಮೈಲಾರಿ, ಹುಡುಗ ಹುಡುಗಿ, ಮಲ್ಲಿಕಾರ್ಜುನ, ಆರಕ್ಷಕ ಸಿನಿಮಾದಲ್ಲಿ ಅಭಿನಯಿಸಿ ಸ್ಯಾಂಡಲ್ವುಡ್ನಲ್ಲೂ ಒಳ್ಳೆಯ ಫೇಮ್ ಗಳಿಸಿದ್ದರು. ಇವರು ಮೂಲತಃ ಮುಸ್ಲಿಂ ಕುಟುಂಬದಲ್ಲಿ ಜನಿಸಿದ್ದು, sadha ಅವರ ರಿಯಲ್ ನೇಮ್ sadha ಮೊಹಮ್ಮದ್ ಸೈಯದ್.
Sathyajith ಸಪೋರ್ಟಿಂಗ್ ಆರ್ಟಿಸ್ಟ್ ಆಗಿ ಆರುನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವ Sathyajith ಅವರು ಕಾಮಿಡಿ ಪಾತ್ರಗಳಲ್ಲಿ, ವಿಲನ್ ರೋಲ್ಗಳಲ್ಲಿ ನಟಿಸಿ ಪ್ರಖ್ಯಾತಿ ಗಳಿಸಿದ್ದಾರೆ. ಇವರು ನಟಿಸಿರುವ ಸಿನಿಮಾಗಳಲ್ಲಿ ವೀರ ಕನ್ನಡಿಗ, ಶ್ರೀರಾಮ್, ಸರ್ದಾರ, ಆಪ್ತ ಮಿತ್ರ ಹೀಗೆ ಒಂದೊಂದು ಸಿನಿಮಾದಲ್ಲೂ ವಿಭಿನ್ನ ಪಾತ್ರದಲ್ಲಿ ನಟಿಸಿ ಪ್ರೇಕ್ಷಕರಿಗೆ ಮನರಂಜನೆ ನೀಡಿರುವ Sathyajith ಅವರು ಕೂಡ ಇಸ್ಲಾಂ ಧರ್ಮಕ್ಕೆ ಸೇರಿದವರಾಗಿದ್ದು, ಇವರ ರಿಯಲ್ ನೇಮ್ ಸೈಯದ್ ನಿಜಾಮುದ್ದೀನ್. ಇವರು ಇಂಡಸ್ಟ್ರಿಗೆ ಬಂದ ಮೇಲೆ ಹೆಸರನ್ನ Sathyajith ಆಗಿ ಬದಲಾಯಿಸಿಕೊಂಡರು. ಡೇನಿಯಲ್ ಬಾಲಾಜಿ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳಷ್ಟು ಹೆಸರು ಗಳಿಸಿದ್ದ ಬಾಲಾಜಿ ಅವರು ಕಿರಾತಕ ಸಿನಿಮಾದ ಮೂಲಕ ಕನ್ನಡ ಸಿನಿ ಪ್ರೇಮಿಗಳಿಗೆ ಪರಿಚಿತರಾದರು. ಇವರು ಶಿವಾಜಿನಗರ, ಬೆಂಗಳೂರು ಅಂಡರ್ ವರ್ಲ್ಡ್ ಸಿನಿಮಾಗಳಲ್ಲಿ ನಟಿಸಿದ್ದು, ಇವರ ಹೆಸರು ಡೇನಿಯಲ್ ಬಾಲಾಜಿ ಅಂತ ಹೇಳಿದ ತಕ್ಷಣ ಇವರು ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿದವರ ಎಂದು ನಿಮಗೆ ಅನ್ನಿಸಬಹುದು. ಆದರೆ ಬಾಲಾಜಿ ಅವರು ಹಿಂದೂ ಧರ್ಮಕ್ಕೆ ಸೇರಿದವರಾಗಿದ್ದು, ಡೇನಿಯಲ್ ಎಂಬ ಹೆಸರು ಹೇಗೆ ಬಂತು ಎಂದ್ರೆ, ಬಾಲಾಜಿ ಅವರು ಸಿನಿಮಾಗೆ ಬರುವ ಮುನ್ನ ಸೀರಿಯಲ್ನಲ್ಲಿ ನಟಿಸುತ್ತಿದ್ದು, ಇವರು ತಮಿಳಿನಲ್ಲಿ ಚೀಟಿ ಎಂಬ ಸೀರಿಯಲ್ನಲ್ಲಿ ಡೇನಿಯಲ್ ಎಂಬ ಪಾತ್ರದಲ್ಲಿ ನಟಿಸಿದ್ದರು. ಆ ಪಾತ್ರ ಬಾಲಾಜಿ ಅವರಿಗೆ ಒಳ್ಳೆಯ ಫೇಮ್ ತಂದುಕೊಟ್ಟಿತ್ತು. ಆದ್ದರಿಂದ ಬಾಲಾಜಿ ಅವರು ಸಿನಿಮಾಗೆ ಎಂಟ್ರಿ ಕೊಟ್ಟ ಮೇಲೆ ಬಾಲಾಜಿ ಅವರ ಹೆಸರನ್ನ ಡೇನಿಯಲ್ ಬಾಲಾಜಿ ಎಂದು ಬದಲಾಯಿಸಿಕೊಂಡರು. ಇದಿಷ್ಟು ಜನಿಸಿದ ಧರ್ಮದ ಹೆಸರಲ್ಲದೆ ಬೇರೆ ಹೆಸರಿನಿಂದ ಫೇಮಸ್ ಆದ ಸೆಲೆಬ್ರಿಟಿಗಳು ಯಾರು ಎಂಬುದರ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.